ನಿಮ್ಮನೇಲಿ ಅಂಗನವಾಡಿಲಿ ಕೊಟ್ಟಿರುವಂಥ ಪುಷ್ಟಿ ಹಿಟ್ಟು ಇದ್ರೆ ಸಾಕು, ಈ ರೀತಿ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಮಾಡ್ಕೋಬೋದು. ತುಂಬಾ ರುಚಿಯಾಗಿ ಬರ್ತವೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಇವಾಗಲೇ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಥರ ವಿಡಿಯೋಸ್ ಹಾಕಿದ್ರು ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಒಂದು ತಟ್ಟೆ ತಗೊಂಡಿದ್ದೀನಿ. ಅದಕ್ಕೆ ಒಂದು ನೂರು ಗ್ರಾಮ್ ಅಷ್ಟು ಪುಷ್ಟಿ ಹಿಟ್ಟು ಹಾಕೊಂಡಿದ್ದೀನಿ. ಹಾಗೆಯೇ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ, ಜಾಸ್ತಿನೇ ಹಾಕೋತಾ ಇದ್ದೀನಿ ನಾನು. ಹಾಗೆಯೇ ಸ್ವಲ್ಪ ಎಳ್ಳು, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳು ಹಾಕೋತಾ ಇದ್ದೀನಿ. ನಾನು ನೂರು ಗ್ರಾಮ್ ಪುಷ್ಟಿ ಹಿಟ್ಟಿಗೆ ನಾನು ಮಾಡ್ತಾ ಇರೋದು. ಇದೆಯ ಒಂದು ಇಪ್ಪತ್ತು ಚಕ್ಲಿಗಳಾಗ್ತವೆ ದೊಡ್ಡ ದೊಡ್ಡದಾಗೆ. ಇವಾಗ ಚೆನ್ನಾಗೆ ಕಲಸ್ಕೊಬಿಡೋಣ. ಹಿಟ್ಟಲ್ಲಿ ಗಂಟಿರ್ಬಾರ್ದು, ಆ ರೀತಿ ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ. ಸ್ಪೂನಲ್ಲಾದ್ರೂ ಕಲಸ್ಕೋಬೋದು, ಕೈಯಲ್ಲಾದ್ರೂ ಕಲಸ್ಕೋಬೋದು, ಒಟ್ನಾಗೆ ಗಂಟಿರ್ಬಾರ್ದು, ಆ ರೀತಿ ಕಲಸ್ಕೊಳ್ಳಿ. ನೋಡಿ, ಈ ರೀತಿ ಕಲಸ್ಕೊಂಡಿದ್ದಾದ್ಮೇಲೆ ಬಿಸಿ ನೀರು ಹಾಕೋಬೇಕಾಗುತ್ತೆ. ಬಿಸಿಯಾಗಿರ್ಬೇಕು, ಅದು ಸ್ವಲ್ಪ ಕೊತ ಕೊತ ಅಂತ ಕುದಿ ಬರೆಸ್ತೀವಲ್ಲ, ಆ ರೀತಿ ಕುದಿಬೇಕು ನೀರು. ಅಂತ ನೀರನ್ನ ಹಾಕೊಂಡು ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಸ್ಕೊಳ್ಳಿ. ಈ ಚಕ್ಲಿ ಹಿಟ್ಟನ್ನ ನೀವು ಯಾವುದೇ ತರ ಮಾಡ್ರಿ, ಯಾವುದೇ ತರ ಎಷ್ಟು ಅಗ್ಲ ಬೇಕಾದ್ರೂ ಹಾಕಿದ್ರು ಒಂದ್ ಸ್ವಲ್ಪನೂ ಅರಿಯೋದಿಲ್ಲ, ಒಂದ್ ಸ್ವಲ್ಪನೂ ಏನು ಸಹ ಆಗೋದಿಲ್ಲ. ಎಣ್ಣೆಯಲ್ಲಿ ಕರ್ಗೋದು ಏನು ಆಗೋದಿಲ್ಲ, ಎಣ್ಣೆನೂ ಸಹ ಜಾಸ್ತಿ ಹಿಡಿಯಲ್ಲ. ಇದು ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಹಿಟ್ಟನ್ನ ಎಲ್ಲರೂ ಎಲ್ಲರ ಮೇಲೂ ವೇಸ್ಟ್ ಮಾಡ್ತಾ ಇರ್ತೀರಾ, ಅದನ್ನ ಈ ರೀತಿ ಹಬ್ಬಗಳಲ್ಲಾಗ್ಲಿ ಚಕ್ಲಿ ಹಿಟ್ಟು ಹಾಕ್ಸೋದೇ ಬೇಡ, ಅಷ್ಟು ರುಚಿಯಾಗಿ ಬರ್ತವೆ ಚಕ್ಲಿಗಳು. ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಹಾಕ್ತೀರಾ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ. ಯಾವ ಅದಕ್ಕೆ ನಾನು ಕಲಿಸ್ಕೋತಾ ಇದ್ದೀನಿ ಅಂದ್ರೆ, ಚಪಾತಿ ಹಿಟ್ಟನ್ನ ಕಲಿಸ್ಕೋತೀವಲ್ಲ ಅದಕ್ಕಿಂತ ಸಾಫ್ಟ್ ಆಗಿರ್ಬೇಕು, ಆ ರೀತಿ ಚಕ್ಲಿ ಹಿಟ್ಟನ್ನ ಕಲಸ್ಕೋಬೇಕಾಗತ್ತೆ. ತಟ್ಟೆನಲ್ಲಿ ಒಂದ್ ಸ್ವಲ್ಪ ಹಿಟ್ಟನ್ನು ಸಹ ಬಿಡಬೇಡಿ, ನೀಟಾಗಿ ಕಲಸ್ಕೊಂಡು ಮಿದಿಬೇಕಾಗತ್ತೆ. ಇನ್ನ ಚಕ್ಲಿ ಸಾಫ್ಟಾಗಿ ಬರ್ಬೇಕಾ ಹಾರ್ಡಾಗಿ ಬರ್ಬೇಕಾ ಅನ್ನೋದು ನೀವು ಮಿದಿಯೋದ್ರಲ್ಲಿ ಗೊತ್ತಾಗುತ್ತೆ. ಎಷ್ಟು ಸಾಫ್ಟಾಗಿ ಬರುತ್ತೋ ಹಿಟ್ಟು ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ. ಇವಾಗ ನೀಟಾಗಿ ಮಿದ್ಕೋಬೇಕಾಗುತ್ತೆ. ಕೈಯಲ್ಲಿ ನೀಟಾಗಿ ಒತ್ತಿ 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 ಹಿಟ್ಟನ್ನ ಸಾಫ್ಟ್ ಮಾಡ್ತಾ ಬನ್ನಿ. ಈ ರೀತಿ ಸಾಫ್ಟ್ ಮಾಡಿದಷ್ಟು ಚಕ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ಹಿಟ್ಟು ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ಅವಾಗ ಚಕ್ಲಿ ರುಚಿಯಾಗಿ ಬರುತ್ತೆ. ನೋಡಿ, ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಫೈನಲಿ ನಾವು ಹಿಟ್ಟನ್ನ ಕಲಸ್ಕೊಂಡಿದ್ದಾದ್ಮೇಲೆ ಹಿಟ್ಟಿನ ಮೇಲೆ ಗೆರೆ ಗೆರೆ ತರ ಆಗ್ಲಿ ಒಡ್ಕೊಳ್ಳೋದಾಗ್ಲಿ ಈ ರೀತಿ ಇರಬಾರ್ದು. ನೋಡಿ ಎಷ್ಟು ಕ್ಲಿಯರ್ ಆಗಿದೆ. ಈ ರೀತಿ ಬಂದ್ರೆ ಹಿಟ್ಟು ಚೆನ್ನಾಗಿ ನೀವು ಕಲಸಿದ್ದೀರಾ ಅಂತ ಅರ್ಥ.
ಇವಾಗ ಚಕ್ಲಿ ಒತ್ಕೋಬೇಕಾಗತ್ತೆ. ಚಕ್ಲಿ ಒತ್ತೋದಕ್ಕೆ ಚಕ್ಲಿ ಒಳ್ಳನ್ನ ತಗೊಂಡಿದ್ದೀನಿ. ನಮ್ಮನೇಲಿ ಈ ರೀತಿ ಇದೆ, ನಿಮ್ಮನೇಲಿ ಯಾವ ಥರ ಇದೆ ನೀವು ಆ ಥರ ಒತ್ಕೋಬೋದು. ಇವಾಗ ಒಂದು ಸ್ವಲ್ಪ ಎಣ್ಣೆನ ಸವರ್ಕೋಬೇಕಾಗತ್ತೆ. ಒಳಗೆಲ್ಲ ಎಣ್ಣೆ ಸವರ್ಕೊಬಿಟ್ಟು ಹಿಟ್ಟನ್ನ ಉದ್ದುದ್ದಕ್ಕೆ ಮಾಡಿ ಫುಲ್ಲು ಫಿಲ್ ಮಾಡ್ಕೋಬೇಕಾಗತ್ತೆ. ಫಿಲ್ ಮಾಡಿಕೊಂಡು ಚಕ್ಲಿನ ಇವಾಗ ಒತ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಕೂಡ ಸ್ಕ್ರ್ಯಾಚ್ ಬರೋದಿಲ್ಲ, ಒಂದು ಚಕ್ಲಿನೂ ಒಡ್ಕೊಂಡು ಹೋಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಯಾವುದೇ ಥರ ಹಾಕೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಈ ಥರ ಚಕ್ಲಿ ಕಟ್ಟಾಗೋದಿರಲಿ ಯಾವುದೇ ಥರನೂ ಆಗೋದಿಲ್ಲ, ಆರಾಮಾಗಿ ಮಾಡ್ಬೋದು. ಫಸ್ಟ್ನೇ ಸಲ ಮಾಡೋರು ಸಹ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಚಕ್ಲಿನ ಈ ಸೈಜಲ್ಲಿ ಒತ್ಕೋತಾ ಇದ್ದೀನಿ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಒತ್ಕೋಬೋದು. ಪುಟಾಣಿ ಚಕ್ಲಿಗಳನ್ನು ಮಾಡ್ಕೋಬೋದು, ದಪ್ಪ ದಪ್ಪ ಚಕ್ಲಿಗಳನ್ನು ಮಾಡ್ಕೋಬೋದು. ನೀವೆಷ್ಟೇ ದಪ್ಪ ಅಗ್ಲ ಹಾಕಿದ್ರು ಚಕ್ಲಿನ ಅದಂತೂ ಒಡ್ಕೊಳ್ಳೋದಿಲ್ಲ, ನೀವು ಆರಾಮಾಗಿ ಹಾಕೋಬೋದು, ಯಾವುದೇ ಸಮಸ್ಯೆ ಇಲ್ದಂಗೆ. ನೋಡಿ ಈ ರೀತಿ ನಾನು ಎಲ್ಲ ಚಕ್ಲಿಗಳನ್ನೂ ಹಾಕೋತಾ ಇದ್ದೀನಿ. ಈ ರೀತಿ ಒತ್ತಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಎಣ್ಣೆಗೆ ಹಾಕೋದಿಕ್ಕೆ ಸರಿ ಆಗುತ್ತೆ. ಚಕ್ಲಿನ ಒತ್ತಿದ್ದಾಗಿದೆ, ಇವಾಗ ತೇಲಿಸ್ಕೋಬೇಕಾಗತ್ತೆ. ಬನ್ನಿ ತೇಲಿಸ್ಕೊಳ್ಳೋಣ. ಇವಾಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಆಯಿಲ್ ಹಾಕೊಂಡಿದ್ದೀನಿ, ಒಂದು ಇನ್ನೂರು ಎಮ್ ಎಲ್ ಆಗುವಷ್ಟು ಹಾಕೊಂಡಿದ್ದೀನಿ. ಇವಾಗ ಎಣ್ಣೆ ಎಷ್ಟು ಕಾದಿರ್ಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದೇ ಒಂದು ಸಣ್ಣ ಉಂಡೆ ತಗೊಳ್ಳಿ, ಅದನ್ನ ಬಾಣ್ಲಿ ಒಳಕ್ ಹಾಕಿ ಅದು ತೇಲ್ಕೊಂಡು ತೇಲ್ಕೊಂಡು ಮೇಲ್ ಬಂದ್ರೆ ಅವಾಗ ಎಣ್ಣೆ ಕಾದಿದೆ ಅಂತ ಅರ್ಥ. ಇದೊಂದು ಟ್ರಿಕ್ನ ನೀವು ತಿಳ್ಕೊಬಿಟ್ರೆ ಆರಾಮಾಗಿ ಬೇಯಿಸ್ಕೋಬೋದು ಎಲ್ಲದುವೆ. ನೋಡಿ ಎಷ್ಟು ಚೆನ್ನಾಗಿ ಮೇಲ್ ಬರ್ತಾ ಇದೆ ಅಂತ. ನಾವ್ ಹಿಂಗ್ ಹಾಕಿದ ತಕ್ಷಣನೇ ಕೆಳಗೆ ಹೋಗಿ ಕೂತಿದ್ದು ಮೇಲಕ್ಕೆ ಬಂದ್ಬಿಡುತ್ತೆ ಬೆಂದಿದ ತಕ್ಷಣನೇ ಚಕ್ಲಿ. ಆ ರೀತಿ ಎಣ್ಣೆ ಕಾದಿದ್ದಾದ್ಮೇಲೆ ಹಾಕಿದ್ರೆ ಚಕ್ಲಿ ಈ ರೀತಿ ಗರಿ ಗರಿಯಾಗಿ ಬೆಂದ್ಕೊಂಡು ಹೋಗುತ್ತೆ. ಒಂದು ಹದಿನೈದು ಸೆಕೆಂಡ್ ಸಾಕು ಚಕ್ಲಿಗಳನ್ನ ಬೇಯೋದಕ್ಕೆ. ತುಂಬಾ ಈಸಿಯಾಗಿ ಮಾಡ್ಬೋದು, ಜಾಸ್ತಿ ಹೊತ್ತು ಹಿಡಿಯೋದೇ ಇಲ್ಲ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ, ಇಲ್ಲ ಮೀಡಿಯಂ ಫ್ಲೋನಲ್ಲಿ ಇಟ್ಕೊಂಡಿರಿ. ಹೈ ಫ್ಲೇಮ್ಗಂತೂ ಇಕ್ಕಕ್ಕೆ ಹೋಗ್ಬೇಡಿ. ಇದು ಬೇಗ ಬೇಯೋದ್ರಿಂದ ನೋಡಿ ಹಾಕಿ ಒಂದು ಐದು ಸೆಕೆಂಡು ಆಗಿಲ್ಲ, ಆಲ್ರೆಡಿ ಮೇಲೆಲ್ಲ ಬೆಂದೋಗ್ಬಿಟ್ಟೈತೆ. ಇನ್ನು ಒಳಗೂ ಬೇಯಬೇಕು ಅಂತಂದ್ರೆ ಮೀಡಿಯಂ ಫ್ಲೋನಲ್ಲಿ ನೀವು ಇಟ್ಕೋಬೇಕಾಗತ್ತೆ. ನೋಡಿ ಚಕ್ಲಿ ಈಗಾಗಲೇ ಬೆಂದಿದ್ದಾಗಿದೆ. ಇವಾಗ ತೆಕ್ಕೋತಾ ಇದ್ದೀನಿ. ಮತ್ತೆ ಇದೇ ಥರ ಚಕ್ಲಿಗಳನ್ನ ಹಾಕೋತಾ ಇದ್ದೀನಿ. ಬೇಗನೆ ಬೆಂದೋಗುತ್ತೆ, ನೀಟಾಗಿ ನೋಡಿಕೊಂಡು ನೀವು ಬೇಯಿಸ್ಕೋಬೇಕಾಗತ್ತೆ. ನಾವು ಹಪ್ಪಳ ಹಾಕ್ತಿವಲ್ಲ ಅದೇ ಥರ ಬೆಂದೋಗುತ್ತೆ ಇದು. ಇವಾಗ ನಾನು ಪುಡಿ ಚಕ್ಲಿನ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಏನಾದರೂ ಚಕ್ಲಿ ಕರೆಕ್ಟಾಗಿ ಬರಲಿಲ್ಲ ಅಂತಂದ್ರೆ, ಇಲ್ಲ ಪುಡಿ ಪುಡಿಯಾಗಿ ನಿಮಗೆ ಬೇಕು ಅಂತಂದ್ರೆ ಈ ರೀತಿ ಹಾಕೊಳ್ಳಿ, ತುಂಬಾ ಬೇಗನೆ ಆಗೋಗುತ್ತೆ. ಇದು ಸಹ ಒಂದು ಹದಿನೈದು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ಗಾಲೆ ಬೆಂದೋಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿನೂ ಮಾಡ್ಕೊಂಡ್ರುವೆ. ನಿಮ್ಗೇನಾದ್ರೂ ಚಕ್ಲಿ ಬರ್ಲಿಲ್ಲ ಅಂತಂದ್ರೆ ರೌಂಡ್ಗೆ ಈ ರೀತಿ ಹಾಕೊಂಬಿಡಿ. ಈ ಚಕ್ಲಿಗಳನ್ನ ನೀವು ಒಂದು ಮೂರ್ ನಾಲ್ಕು ತಿಂಗಳು ಇಟ್ಕೊಂಡು ತಿನ್ಬೋದು, ಯಾವ್ದೇ ತರ ಕೇಳೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ದಿನ ಬಿಟ್ಟು ದಿನ ಇನ್ನೂ ರುಚಿ ಜಾಸ್ತಿನೇ ಆಗ್ತಾ ಇರುತ್ತೆ ಹೊರತು ಕಮ್ಮಿ ಆಗೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ನೀವು ಇವತ್ತು ತಿನ್ನೋದ್ಕಿಂತ ನಾಳೆ ತಿಂದರೆ ಇನ್ನೂ ತುಂಬ ರುಚಿಯಾಗಿರುತ್ತೆ. ಇನ್ಯಾಕೆ ತಡ, ನಿಮ್ಮ ಮನೇಲಿ ಪುಷ್ಟಿ ಹಿಟ್ಟಿತ್ತು ಅಂದರೆ ಇವತ್ತೇ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಹೊರಗಡೆ ತಿಂತೀವಿ ಅಂತಂದ್ರು ಒಂದೊಂದು ಚಕ್ಲಿಗೆ ಏನಿಲ್ಲ ಅಂತಂದ್ರು ಐದು ರೂಪಾಯಿ ತಗೊಂಡೇ ತಗೋತಾರೆ. ಹಾಗೇನೆ ಇವಾಗ ನಿಪ್ಪಟ್ಟು ಕೋಡ್ಬಳೆ ಮಾಡೋಣ ಬನ್ನಿ. ನಿಪ್ಪಟ್ಟು ಕೋಡ್ಬಳೆ ಮಾಡೋದಿಕ್ಕೆ ಇಲ್ಲಿ ತಟ್ಟೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಪುಷ್ಟಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಆ ಹಿಟ್ಟನ್ನ ಎಷ್ಟು ತಗೊಂತೀರೋ ಆ ಹಿಟ್ಟನ್ನ ತಕ್ಕನಾಗೆ ಮೈದಾ ಹಿಟ್ಟನ್ನ ನೀವು ತಗೋಬೇಕಾಗುತ್ತೆ. ಇದಕ್ಕೆ ಒಂದು ಮೂರ್ ನಾಲ್ಕು ಟೇಬಲ್ ಸ್ಪೂನು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನಾನು ಚಕ್ಲಿಗೆ ಎರಡು ಟೇಬಲ್ ಸ್ಪೂನ್ ಹಾಕೊಂಡಿದ್ದೆ ಮೈದಾ ಹಿಟ್ಟು, ಇವಾಗ ನಾಲ್ಕು ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೇನೆ ಎಳ್ಳನ್ನ ಹಾಕೋತಾ ಇದ್ದೀನಿ. ಎಳ್ಳನ್ನು ಅಷ್ಟೇ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ತುಂಬ ರುಚಿ ಬರೋಕ್ಕೆ ಎಳ್ಳು ಹಾಕೊಳ್ಳೇಬೇಕಾಗುತ್ತೆ, ಬಿಳಿ ಎಳ್ಳು. ಹಾಗೇನೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸೋಂಪು ಕಾಳಿದ್ರೆ ಸೋಂಪು ಕಾಳು ನೀವು ಹಾಕೋಬೋದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೂ ಕೂಡ ಕುದಿಯೋ ನೀರು ಹಾಕೋಬೇಕಾಗತ್ತೆ. ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಕಲಸ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಪುಷ್ಟಿ ಹಿಟ್ಟು ಅನ್ನೋದು ಸ್ವಲ್ಪ ಒಲ್ಟಾಗಿರುತ್ತೆ, ಆದ್ರಿಂದ ನಾವು ಬಿಸಿನೀರು ಹಾಕೋದ್ರಿಂದ ನೀಟಾಗಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇದು ಕೂಡ ಅಷ್ಟೇ, ನಾವು ಚಕ್ಲಿ ಹಿಟ್ಟನ್ನ ಯಾವ ರೀತಿ ಕಲಿಸ್ಕೊಂಡ್ವೋ ಆ ರೀತಿ ನೀಟಾಗಿ ಮಿದ್ದು ಮಿದ್ದು ನಾದ್ಕೊಂಡು ನಾವು ಕಲಿಸ್ಕೋಬೇಕಾಗುತ್ತೆ. ನೀಟಾಗಿ ಕಲಿಸ್ಕೋಬೇಕು. ನೀವು ಯಾವ ರೀತಿ ಕಲಿಸ್ಕೋತೀರೋ ಅನ್ನೋದ್ರಲ್ಲಿ ಡಿಸೈಡ್ ಆಗುತ್ತೆ ನಿಪ್ಪಟ್ಟು ಕೋಡ್ಬಳೆ ಎಷ್ಟು ಚೆನ್ನಾಗಿ ಬರ್ತವೆ ಅನ್ನೋದು. ನೀವು ಮಿದ್ದಷ್ಟು ನಿಪ್ಪಟ್ಟು ಊದ್ಕೊಂಡ್ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪೂರಿ ಊದ್ದಂಗೆ ಊದುತ್ತೆ. ನಿಮಗೆ ಮುಂದೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ರುಚಿಯಾಗಿ ಬಂದಿರ್ತಾವೆ ಮಾತ್ರ. ರುಚಿನೂ ಇಂಪಾರ್ಟೆಂಟ್ ಅಲ್ವಾ, ಎಲ್ಲದಕ್ಕೂ ಮುಖ್ಯ ಆಗಿರೋದು ಅದೇ. ಒಂದು ಮೂರು ನಾಲ್ಕು ತಿಂಗಳು ಇಟ್ಕೊಂಡು ತಿನ್ಬೋದು ನೀವು. ಪ್ರಿಸರ್ವೇಟಿವ್ ಆಗಿರುತ್ತೆ. ಈ ಒಂದೇ ದಿನಕ್ಕೆ ಖಾಲಿ ಮಾಡಬೇಕು ಅನ್ನೋದು ಏನೂ ಇರೋದಿಲ್ಲ. ಅಂಗನವಾಡಿಲಿ ಕೊಡುವಂಥ ಪುಷ್ಟಿ ಹಿಟ್ಟನ್ನ ಮಕ್ಕಳಿಗೆ ಅಂತ ತಾನೇ ಕೊಡೋದು. ಮಕ್ಕಳಿಗೆ ಬರೀ ಸರಿ ಮಾಡಿಕೊಟ್ರೆ ತಿಂತಾರ? ಅದ್ರ ಬದಲಿಗೆ ಈ ರೀತಿ ಸ್ನ್ಯಾಕ್ಸ್ ಆಗಲಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇಲ್ಲ ಬೇರೆ ಥರ ಬೋಂಡಗಳನ್ನು ಸಹ ಹಾಕೋಬೋದು ಈ ಹಿಟ್ಟಲ್ಲಿ. ಈ ರೀತಿ ಮಾಡಿಕೊಟ್ರೆ ಅವರು ರುಚಿಯಾಗಿದೆ ಅಂತ ತಿಂತಾರೆ. ಅಂಗಡಿಲಿ ಇರುವಂಥ ಜಂಕ್ ಫುಡ್ಗಳ್ನು ಕೇಳೋದಿಲ್ಲ ಮಕ್ಕಳು. ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ತುಂಬಾ ರುಚಿಯಾಗಿರುತ್ತೆ. ಮನೇಲಿ ಒಂದ್ಸಲ ಅಮ್ಮಂದಿರು ಟ್ರೈ ಮಾಡಿ ನೋಡಿ. ನಾವು ಯಾವ್ದಾವ್ದು ಹಾಕ್ತೀನಿ, ಏನೇನು ಹಾಕ್ತೀವಿ, ಅಂಗ್ ಅಂಗನವಾಡಿಲಿ ಕೊಟ್ಟಿರೋ ಅಂಥದ್ದೇ ಹಾಕ್ತೀವ ಅನ್ನೋದು ಮಕ್ಳಿಗೆ ಹೆಂಗೆ ಗೊತ್ತಾಗುತ್ತಾ? ಅವ್ರಿಗೇನು ರುಚಿಯಾಗಿರ್ಬೇಕು, ಕುರ್ಕುರು ಆಗಿರ್ಬೇಕು, ಆ ರೀತಿ ಮಾಡ್ಕೊಳ್ಳೋದು ಅಮ್ಮನ ಜವಾಬ್ದಾರಿ ಆಗಿರುತ್ತೆ. ಈ ರೀತಿ ಸ್ಕ್ರಾಚಸ್ ಬರಬಾರ್ದು ಹಿಟ್ಟಿನ ಮೇಲೆ. ಲಾಸ್ಟಾಗಿ ನಾವು ಫೈನಲಿ ಕಲಿಸ್ದಾಗ ಆ ರೀತಿ ಬಂದ್ರೆ ಹಿಟ್ಟು ಚೆನ್ನಾಗಿ ಕಲಸಿದೀರಾ ಅಂತ ಅರ್ಥ. ಇವಾಗ ಕಲಸಿರೋಂಥ ಹಿಟ್ಟಲ್ಲಿ ಎರಡು ಉಂಡೆಗಳಾಗಿ ನಾನು ಮಾಡ್ಕೋತೀನಿ. ಒಂದು ಉಂಡೆ ನಿಪ್ಪಟ್ಟಿಗೆ, ಇನ್ನೊಂದು ಉಂಡೆ ಕೋಡ್ಬಳೆಗೆ. ಇವಾಗ ನಿಪ್ಪಟ್ಟು ಮಾಡೋಣ ಬನ್ನಿ. ನಿಪ್ಪಟ್ಟು ಮಾಡೋದಕ್ಕೆ ಮಣೆ ತಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಟೇಬಲ್ ಸ್ಪೂನು ಆಯಿಲ್ ಹಾಕೊಂಡು ಸವರ್ಕೋತಾ ಇದ್ದೀನಿ.
ಒಂದ್ ಉಂಡೆ ತಗೊಂಡ್ಬಿಟ್ಟು ಚೆನ್ನಾಗಿ ಚಪಾತಿ ಅರಿಯೋ ಥರ ಹರ್ಕೊಬಿಟ್ರೆ ಇದು ಈ ಥರ ಮಾಡೋದ್ರಿಂದ ನಿಮಗೆ ಬೇಗನೆ ಆಗೋಗುತ್ತೆ. ಒಂದು ಐದಾರು ಬೇಗನೆ ಮಾಡ್ಕೊಬಿಡ್ಬೋದು. ನೀವು ಒಂದೊಂದೇ ಮಾಡೋದಾದ್ರೆ ಕೈಯಲ್ಲಿ ತೊಟ್ಕೊಂಡು ಇಲ್ಲ ಅಂದ್ರೆ ಒಂದು ಕವರಲ್ಲಿ ತೊಟ್ಕೊಂಡು ಮಾಡ್ಕೋಬೋದು. ನೋಡಿ, ಈ ರೀತಿ ಏನಾರ ಒಡ್ ಒಡಕ್ಲು ಒಡಕ್ಲು ಬಂತು ಅಂತ ಅಂದ್ರೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡು ಸವರ್ಕೊಬಿಡಿ. ಸ್ಟ್ರೈಟಾಗಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಬಿಟ್ಟು ಒಂದು ಲೋಟ ತಗೊಂಡು ನೀಟಾಗಿ ರೌಂಡ್ ರೌಂಡು ಕರೆಕ್ಟಾಗಿ ಬರುತ್ತೆ ಮಾತ್ರ. ಈ ರೀತಿ ಮಾಡಿದ್ರೆ ಒಂದು ಐದಾರು ಬೇಗನೆ ಮಾಡ್ಬೋದು. ಈ ರೀತಿ ಆದರೆ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನಮಗೆ ರೌಂಡಾಗೆ ಬರಬೇಕು ಅನ್ನೋದೇನಿಲ್ಲ, ನಮಗೆ ಹೆಂಗೆ ಬಂದರೂ ಸರಿ ಅನ್ನೋದಾದರೆ ನೀವು ಕೈಯಲ್ಲೇ ತಟ್ಟಿ ತಟ್ಟಿ ಹಾಕೋಬೋದು, ಇಲ್ಲ ಕವರಲ್ಲಿ ತಟ್ಕೊಂಡು ಹಾಕೋಬೋದು. ನೋಡಿ, ಹೀಗೆ ಮಾಡೋದ್ರಿಂದ ರೌಂಡಕ್ಕೆ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತವೆ. ನಾನು ತೊಟ್ಟಿನೂ ಕೂಡ ತೋರಿಸ್ತೀನಿ ನಿಮಗೆ, ತೊಟ್ಟೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಸಣ್ಣ ಉಂಡೆ ತಗೊಂಡಿದ್ದೀನಿ. ಸಣ್ಣ ಉಂಡೆನ ಮಣೆಗೆ ಹಾಕೊಂಬಿಟ್ಟು ಚೆನ್ನಾಗಿ ರೌಂಡಕ್ಕೆ ತೊಟ್ಕೊಬಿಡಿ. ನಿಮ್ಗೆ ಯಾವ ರೌಂಡರ ಸರಿ ಅನ್ನೋದಾದ್ರೆ ಈ ರೀತಿ ಮಾಡಿಕೊಂಡು ತೊಟ್ಕೋಬೋದು. ನೋಡಿ, ಈ ರೀತಿ ಇದು ರೌಂಡಿಗೆ ಕಾಣುತ್ತೆ, ಆದರೆ ಶೇಪ್ ಚೆನ್ನಾಗಿ ಬರೋದಿಲ್ಲ, ರೌಂಡಿಗೆ ಬರೋದಿಲ್ಲ. ಇದು ರೌಂಡಕ್ಕೆ ತೊಟ್ಟೋದು, ಆದರೆ ರೌಂಡಿಗೆ ಬರೋದಿಲ್ಲ. ಈ ರೀತಿ ಬೇಕಾದ್ರೂ ನೀವು ಮಾಡ್ಕೋಬೋದು. ನಿಮಗೆ ಯಾವ ಥರ ಕಂಫರ್ಟಬಲ್ ಇದೆ, ಯಾವ ಥರ ನಿಮಗೆ ಬೇಕು ಆ ರೀತಿ ನೀವು ಮಾಡ್ಕೊಳ್ಳಿ. ಇವಾಗ ನಾನು ಕೋಡ್ಬಳೆನ ಮಾಡ್ಕೋತಾ ಇದ್ದೀನಿ. ಒಂದು ಉಂಡೆ ನಾನು ಎರಡು ಉಂಡೆ ಮಾಡ್ಕೊಂಡಿದ್ರಲ್ಲ, ಅದರಲ್ಲಿ ಒಂದು ಉಂಡೆ ತಗೊಂಡ್ಬಿಟ್ಟು ಇವಾಗ ಕೋಡ್ಬಳೆನ ಮಾಡ್ಕೊಳ್ಳೋಣ. ಇವಾಗ ಮೊದಲಿಗೆ ಉಂಡೆ ತಗೊಂಡ್ಬಿಟ್ಟು ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕೊಂಡು ಚೆನ್ನಾಗಿ ಒಂದು ನಿಮಿಷ ನಾದ್ಕೋಬೇಕಾಗುತ್ತೆ. ಒಂದ್ ನಿಮಿಷ ನಾದ್ಕೊಂಡಿದ್ದಾದ್ಮೇಲೆ ನೀಟಾಗಿ ಸಾಫ್ಟಾಗಿ ಬರಬೇಕು, ಆ ರೀತಿ ನಾದ್ಕೋಬೇಕಾಗುತ್ತೆ. ಈ ರೀತಿ ನಾದ್ಕೊಂಡಿದ್ದಾದ್ಮೇಲೆ ಒಂದು ಸಣ್ಣ ಉಂಡೆ ತಗೊಂಡು ಮೀಡಿಯಂ ಸೈಜಲ್ಲಿ ನೀಟಾಗಿ ಕೋಡ್ಬಳೆ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಂಬನ್ನಿ. ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ಸೈಜಿಗೆ ನೀವು ಮಾಡ್ಕೋಬೋದು. ನಾನು ತುಂಬ ಸಣ್ಣಗೆ ಮಾಡ್ತಾ ಇದ್ದೀನಿ, ನನಗೆ ಸಣ್ಣಗೆ ಬೇಕು, ಅದಕ್ಕೋಸ್ಕರ ಬೇಗನೂ ಬೇಯುತ್ತೆ. ಅದು ಒಳಗೆಲ್ಲ ಬೇಯಿಸ್ಬೇಕಲ್ಲ ನಾವು, ಅದಕ್ಕೋಸ್ಕರ ನಾನು ಸಣ್ಣಗೆ ಮಾಡ್ಕೋತಾ ಇದ್ದೀನಿ, ಬೇಗ ಬೇಗ ಆಗಲಿ ಅಂತ. ನೀವೇನಾದರೂ ದಪ್ಪ ಮಾಡ್ಕೊಂಡ್ರೆ ಜಾಸ್ತಿ ಹೊತ್ತು ಎಣ್ಣೆನಲ್ಲಿ ಕರಿಬೇಕಾಗುತ್ತೆ ಲೋ ಫ್ಲೇಮಲ್ಲಿ. ನೋಡಿ, ಈ ರೀತಿ ಈ ಸೈಜಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ನೀವು ಪುಟ್ ಪುಟ್ ಕೋಡ್ಬಳೆ ಸೈಜಲ್ಲೂ ಮಾಡ್ಕೋಬೋದು, ದೊಡ್ಡ ಕೋಬ ಕೋಡ್ಬಳೆ ಸೈಜಲ್ಲೂ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನಾನು ಎಲ್ಲದೂ ಸಹ ಒಂದೇ ಸೈಜಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ನಮ್ಮ ಅಜ್ಜಿ ಅಮ್ಮಂದಿರೆಲ್ಲ ಮಾಡ್ತಾ ಇದ್ರು. ಅವರಂತೂ ಒಂದು ವಾರಗಟ್ಲೆ ಇಟ್ಕೊಂಡು ಮಾಡ್ತಾ ಇದ್ದಿದ್ದವರು. ಒಣ ಹಾಕೋದಿರ್ಲಿ, ತೇಲ್ಸೋದೆಲ್ಲ ಕಲ್ಸೋದೇ ಒಂದಿನ ಆ ರೀತಿ ಮಾಡ್ತಾ ಇದ್ರು. ಇದು ನೋಡಿ ಎಷ್ಟು ಸಿಂಪಲ್ ಆಗಿ ಬೋಂಡ ಕರ್ದಂಗೆ ಕರೆದ್ ಬಿಡ್ಬೋದು, ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡಿ, ಇವಾಗ ಕೋಡ್ಬಳೆ ನಿಪ್ಪಟ್ಟು ಹರ್ಕೊಂಡಿದ್ದಾಗಿದೆ. ಇವಾಗ ತೇಲಿಸ್ಕೋಬೇಕಾಗುತ್ತೆ. ಇವಾಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಂಡಿದ್ದೀನಿ. ನಾನು ಅವಾಗ ಚಕ್ಲಿ ತೇಲ್ಸಿದ್ನಲ್ಲ ಅದೇ ಎಣ್ಣೆ. ಇವಾಗ ನಾವು ಹರ್ಕೊಂಡಿರೋಂಥ ನಿಪ್ಪಟ್ಟನ್ನ ಕೂಡ ಹಾಕೊಳ್ಳೋಣ. ನಾನು ಅವಾಗಲೇ ತೋರಿಸಿದ್ನಲ್ಲ, ಚಿಕ್ಕ ಉಂಡೆನ ಹಾಕ್ಬಿಟ್ಟು ಅದು ಮೇಲಕ್ಕೆ ಬಂದಾದ್ಮೇಲೆ ಎಣ್ಣೆ ಕಾದಿದೆ ಇಲ್ವಾ ಅಂತ ನೋಡ್ಕೊಂಡು ಹಾಕೊಳ್ಳಿ ಅಂತ.
ಅದೇ ಟೆಕ್ನಿಕ್ ಇಲ್ಲೂ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಆ ರೀತಿ ಕಾ ಎಣ್ಣೆ ಕಾದಿರೋ ಎಣ್ಣೆಗೆ ಹಾಕಿದ್ರೆ ಈ ರೀತಿ ಉಬ್ಕೊಂಡು ಬರುತ್ತೆ. ನಿಪ್ಪಟ್ಟೆಲ್ಲ ಎಷ್ಟು ಚೆನ್ನಾಗಿ ಉಬ್ಕೋತಾ ಇದೆ ನೋಡಿ. ತುಂಬ ರುಚಿಯಾಗಿರುತ್ತೆ ಮಾತ್ರ. ತುಂಬ ಈಸಿಯಾಗೂ ಮಾಡ್ಬೋದು, ಬೋಂಡ ಮಾಡಿದಷ್ಟೇ ಈಸಿ. ಇವಾಗ ನೋಡಿ, ಅಲ್ಲಿ ನಿಪ್ಪಟ್ಟು ಒಂದು ಒಡ್ಕೋತಲ್ಲ, ಅದನ್ನ ಆ ಥರ ಏನಾದರೂ ಒಡ್ಕೊಂಡ್ರೆ ನಿಪ್ಪಟ್ಟು ಬೇಗ ತೆಗೆದ್ಬಿಡಿ, ಇಲ್ಲ ಅಂತಂದರೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತದು. ನೋಡಿ, ಸ್ವಲ್ಪನೂ ಕೂಡ ಎಣ್ಣೆ ಹೀರ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗೆ ತೇಲಿಸ್ಬೋದು. ಎಷ್ಟು ಚೆನ್ನಾಗೆ ಪೂರಿ ಉದ್ದಂಗೆ ಊದ್ಕೋತಾ ಇದ್ದಾವೆ ನಿಪ್ಪಟ್ಟುಗಳು, ಅಷ್ಟು ರುಚಿಯಾಗಿರುತ್ತೆ. ನೀವು ಮೂರು ತಿಂಗಳು ನಾಲ್ಕು ತಿಂಗಳು ತನಕ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ತೇಲಿಸ್ಕೋಬೇಕಾಗುತ್ತೆ. ಒಳಗೆಲ್ಲ ಚೆನ್ನಾಗೆ ಬೇಯಬೇಕು ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ತೇಲಿಸ್ಕೋಬೇಕು. ಇವಾಗ ಕೋಡ್ಬಳೆನ ಹಾಕೋತಾ ಇದ್ದೀನಿ. ಕೋಡ್ಬಳೆನೂ ಅಷ್ಟೇ ಬೇಗನೆ ಬೆಂದೋಗುತ್ತೆ. ನೀಟಾಗಿ ಲೋ ಫ್ಲೇಮಲ್ಲೇ ಗ್ಯಾಸ್ನ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಯಾಕಂದ್ರೆ ಒಳಗೆಲ್ಲ ಅದು ಬೇಯಬೇಕು. ಒಂದು ಐದು ನಿಮಿಷದವರೆಗೂ ನೀವು ಕರಿಬೇಕಾಗುತ್ತೆ ಕೋಡ್ಬಳೆನ. ಒಳಗೆಲ್ಲ ಬೇಯಬೇಕು ಅಂದ್ರೆ ಒಂದು ಐದು ನಿಮಿಷ ಆಗ್ಲೇಬೇಕು. ನೀಟಾಗಿ ತೇಲಿಸ್ಕೋಬೇಕಾಗತ್ತೆ, ಒಳಗೆಲ್ಲ ಬೇಯಬೇಕು. ನೋಡ್ಕೊಳ್ಳಿ, ಇಲ್ಲ ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ. ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನೀವು ನಿಪ್ಪಟ್ಟಾಗ್ಲಿ, ಕೋಡ್ಬಳೆ ಆಗ್ಲಿ, ಚಕ್ಲಿ ಆಗ್ಲಿ, ಈ ಮೂರು ಕೂಡ brown colour, dark brown colour ಬಂದ್ಮೇಲೆ ತೆಗಿಬೇಕು. ಆ ರೀತಿ ಬಂದ್ರೆ ಒಳಗೆಲ್ಲ ಚೆನ್ನಾಗಿ ಬೆಂದಿರುತ್ತೆ ಅಂತ. ಏನಾದ್ರೂ ನೀವು ಹಾಗಾಗಿ ಹಸಸಿಯ ಇರೋದು ತೆಗೆದ್ಬಿಟ್ರೆ ನೋಡಿ, ಈ ರೀತಿ ಡಾರ್ಕ್ ಬ್ರೌನ್ ಕಲರ್ ಬರಬೇಕು. ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬೆಂದ್ಕೊಂಡ್ ಬರುತ್ತೆ, ರುಚಿಯಾಗಿರುತ್ತೆ. ಇನ್ಯಾಕ್ ತಡ ಮಾಡ್ತೀರಾ? ನಿಮ್ಮ ಮನೆಗಳಲ್ಲಿ ಪುಷ್ಟಿ ಹಿಟ್ಟಿದ್ರೆ ಇವತ್ತೇ ಟ್ರೈ ಮಾಡಿ ಈ ರೆಸಿಪಿಗಳನ್ನ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.